ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯಗೆ ತನ್ನ ಗಂಡನ್ನೇ ಶ್ರೇಷ್ಠ ಮದುವೆ ಆಗ್ತದಾಳೆ ಅನ್ನೋ ಸತ್ಯ ಗೊತ್ತಾಗೋ ಎಲ್ಲ ಸಮಯ ಕೂಡ ಹತ್ರ ಬಂದದ. ಹಾಗಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಶ್ರೇಷ್ಠ ಭಾಗ್ಯನ ನೀನೇ ಅವಳು ಅನ್ನೋ ಸತ್ಯನ ಹೇಳ್ಬಿಡ್ತಾಳೆ. ಈ ಕಡೆ ಭಾಗ್ಯ ಮತ್ತು ಶ್ರೇಷ್ಠ ಇಬ್ಬರು ಕೂಡ ತಾಂಡವ್ ಸೂರ್ಯವಂಶಿ ಅಂದರೆ ಭಾಗ್ಯ ಮನೆಗೆ ಬರ್ತಾರ, ಏನಾಗ್ತದೆ ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಒಂದು ಹೆಣ್ಣಾಗಿ ನೀನೇ ಒಂದು ಹೆಣ್ಣನ್ನು ಅರ್ಥ ಮಾಡ್ಕೋಬೇಕು ಅಂತದ್ರಲ್ಲಿ ಒಂದು ಹೆಣ್ಣಾಗಿ ಮತ್ತೊಂದು ಹೆಣ್ಣನ್ನು ಬದುಕನ್ನು ಸರ್ವನಾಶ ಮಾಡೋಕೆ ಹೋಗ್ತಿದ್ಯಲ್ಲ, ಕಿತ್ಕೋತಿದ್ಯಲ್ಲ, ಹೇಗೆ ಮನ್ಸು ಬರುತ್ತೆ ನಿನಗೆ? ನೀನೇನು ಮನುಷ್ಯಳ ಮೃಗನ ಅಂತ ಹೇಳ್ತಿದ್ರೆ ಏನದು ಇಂಥ ಓವರಾಗೆಲ್ಲ ಬಿಲ್ಟಪ್ ತೋರಿಸ್ತಿದ್ಯಲ್ಲ, ನಾನೇನೇನಾದರೂ ನಿನ್ನ ಗಂಡನೇನಾದರೂ ಅಂತ ಹೇಳಿದ್ದೆ ತಡ ಈ ಕಡೆ ರೆಬಲ್ ಆಗಿಬಿಡ್ತಾರೆ ಭಾಗ್ಯ. ಏನು ಮಾತಾಡ್ತಿದ್ಯಾ ನೀನು? ಆ ರೀತಿ ಏನಾದರೂ ನೀನೇನಾದರೂ ನನ್ನ ಗಂಡನೇನಾದರೂ ಕಣ್ಣು ಹಾಕಿದ್ದು ನಾನೇನಾದರೂ ಆಗಿದ್ದಿದ್ರೆ ಖಂಡಿತ ನಿನ್ನ ಚಪ್ಪಲಿಲಿ ಹೊಡೆದು ಬಾರಿಸ್ಬಿಡ್ತಿದ್ದೆ, ಮುಖ ಕಿತ್ತೋಗೋ ಹಾಗೆ ಬಾರಿಸ್ತೀನಿ ಸುಮ್ಮನೆ ಅಂತ ಆಲೋಚನೆ ಬಂದರೂ ಕೂಡ ಬಿಡೋದಿಲ್ಲ. ಏನು ಅನ್ಕೊಂಡಿದ್ಯಾ ನೀನು ಅಂತ ಹೇಳ್ತಿದ್ದಾರೆ ಈ ಕಡೆ ಶ್ರೇಷ್ಠ. ಓ ಮೈ ಗಾಡ್, ನೀನೇ ಅದು ಆದರೆ ನಿನಗೆ ಗೊತ್ತಾಗ್ತಿಲ್ಲ ಅಂತ ಅನ್ಕೋತಿದ್ರೆ ಈ ಕಡೆ ಪೂಜಾ ಮತ್ತು ಸುಂದರಿ ಹಿತ ಎಲ್ಲ ಕೂಡ ಸರಿಯಾಗಿ ಬುದ್ಧಿ ಕಲಿಸ್ತಿದ್ಯಾ, ಇನ್ನೊಮ್ಮೆ ಫೋನ್ ಮಾಡೋಕ್ಕೂ ಹೆದರ್ಕೋಬೇಕು, ಆ ರೀತಿ ಸರಿಯಾಗಿ ಪಾಠ ಕಲಿಸು ಅಂತ ಹೇಳಿ ತಮಗೆ ತಾವೇ ಅನ್ಕೋತಿದ್ದಾರೆ. ಜೊತೆಗೆ ಈ ಕಡೆ ಭಾಗ್ಯ ಕೂಡ, ನೋಡು ನಿನ್ಗೆ ಯಾಕೆ ಮದುವೆ ಆಗಿರೋ ಹುಡುಗ ಯಾಕೆ ಇಂಥ ಬುದ್ಧಿ ಅಲ್ಲ, ಮತ್ತೊಬ್ಬರ ಬಗ್ಗೆ ಯೋಚನೆ ಮಾಡು, ಮತ್ತೊಬ್ಬರು ಸಂಸಾರನ ಹಾಳು ಮಾಡಿ ನೀನು ಯಾಕೆ ಕಟ್ಕೋಬೇಕು ಅಂತ ಎಲ್ಲ ಹೇಳ್ತಿದ್ರೆ ನಿನಗೆ ಆಗಬೇಕು, ಇದು ನನ್ನ ವಿಷಯ, ನನ್ನ ಇಷ್ಟ, ಯಾರನ್ನಾದರೂ ಮದುವೆ ಆಗ್ತೀನಿ, ಮದುವೆ ಆಗಿರೋನೇ ಆಗ್ತೀನಿ, ನಿನಗೇನು ಅದನ್ನೆಲ್ಲ ಕಟ್ಕೊಂಡು ಅಂತ ಕೇಳ್ತಿದ್ರೆ ನನಗೇನು ಅಂತಿದ್ಯಾ, ನನಗೆ ಗೊತ್ತಿರೋಳು ಅಂತ ನಾನು ಹೇಳ್ತಿದ್ದೇನೆ. ಮುಂದೊಮ್ಮೆ ನೀನು ಬೀದಿಲಿ ಎಲ್ಲರ ಕೈಲಿ ಹೊಡಿಸ್ಕೋಬಾರ್ದಲ್ವ, ಅಂತ ಸ್ಥಿತಿ ನಿನಗೆ ಬರಬಾರ್ದು ಅಂತ ಹೇಳ್ತಿದ್ದೇನೆ. ಜೊತೆಗೆ ನನ್ನ ಕಣ್ಮುಂದೆ ನನಗೆ ಗೊತ್ತಿರೋ ಈ ಮತ್ತಿನ್ಯಾರ್ದೋ ಬದುಕನ್ನು ಸರ್ವನಾಶ ಮಾಡೋಕೆ ಹೋಗ್ತಿದ್ರೆ ಅದನ್ನು ನೋಡಿಕೊಂಡು ನಾನಂತೂ ಸುಮ್ಮನಿರೋಳಲ್ಲ, ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನಿರುವುದಿಲ್ಲ. ಹೇಳ್ತಾ ಇದ್ದೀನಿ ನೋಡು ಶ್ರೇಷ್ಠ, ಬೇಡ ಇದನ್ನೆಲ್ಲ ಬಿಟ್ಟು ಬಿಡು, ನಿನ್ನ ಪಾಡಿಗೆ ನೀನಿರು, ಪಾಪ ಅವ್ರಿಗೆ ಹೆಂಡತಿ ಮಕ್ಕಳಿದ್ದಾರೆ ಅಂತವ್ರ ಬದುಕನ್ನು ಸರ್ವನಾಶ ಮಾಡಬೇಡ ದಯವಿಟ್ಟು ಅಂತ ಕೇಳ್ಕೋತಾರೆ. ಬಟ್ ಇಲ್ಲಿ ಶ್ರೇಷ್ಠ ಅಂತೂ ಅವನೇ ಮದುವೆ ಆಗ್ತೀನಿ, ಏನು ಮಾಡ್ಕೋತೀಯ ಇವಾಗ ಅಂತ ಕೇಳೋದ ತಕ್ಷಣ ಏನು ಮಾಡ್ಕೋತೀನ, ಹೀಗೆ ನೀನು ಅವ್ರನ್ನ ಮದುವೆ ಆಗ್ತೀಯಾ ಅನ್ನೋದನ್ನ ನೋಡೇ ಬಿಡ್ತೀನಿ. ಕಣ್ಣು ಮುಂದೆ ಒಂದು ಮತ್ತೊಂದು ಹೆಣ್ಣನ್ನ ಬದುಕು ಹಾಳಾಗ್ತಿದ್ರೆ ಅದನ್ನ ನೋಡಿಕೊಂಡು ಸುಮ್ಮನೆ ಇರೋಳಲ್ಲ. ನನಗೂ ಮಕ್ಕಳಿದ್ದಾರೆ, ನನಗೂ ಸಂಸಾರ ಇದೆ, ಆ ಕಷ್ಟ, ಆ ಹೆಣ್ಣುಮಗಳ ಕಷ್ಟ ಏನು ಅನ್ನೋದು ನನಗೆ ಅರ್ಥ ಆಗುತ್ತೆ. ಯಾವುದೇ ಕಾರಣಕ್ಕೂ ಒಂದು ಹೆಣ್ಣಾಗಿ ಕಣ್ಣು ಮುಂದೆನೇ ಮತ್ತೊಬ್ಳು ಹೆಣ್ಣು ಬದುಕು ಹಾಳಾಗ್ತಿದ್ರೆ ಅದನ್ನು ನೋಡಿ ನಾನು ಸುಮ್ಮನಿರುವುದಿಲ್ಲ. ನೀನು ಮದುವೆ ಆಗೋದಕ್ಕೂ ಕೂಡ ನಾನು ಬಿಡೋದಿಲ್ಲ ಅಂತಿದ್ರೆ ಏನು ಮಾಡ್ಕೋತೀಯ ನೀನು ಅಂತ ಹೇಳ್ತಿದ್ರೆ ಜೊತೆಗೆ ಬೆದರಿಸ್ತಾ ಇದೆಯಾ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಬೆದರಿಸ್ತಿರುವುದಲ್ಲ, ಅವತ್ತು ನೆನಪಿದೆ ಅಲ್ವಾ ನನಗೇನು ಮಾಡಿದೆ ಅಂತ, ಅದಕ್ಕೆ 10 ಪಟ್ಟು ಮಾಡಬೇಕಾಗತ್ತೆ ಅನ್ನೋದನ್ನ ಎಚ್ಚರಿಕೆ ಇಟ್ಕೋ ಅಂತ ಹೇಳ್ತಿದ್ದಾರೆ ಈ ಕಡೆ ಭಾಗ್ಯ. ಆದರೆ ಇಲ್ಲಿ ಶ್ರೇಷ್ಠ ಮಾತ್ರ ಒಮ್ಮೆ ಅದನ್ನು ನೆನಪು ಮಾಡಿಕೊಂಡು ಹೆದರ್ಕೊಂಡು ಕೂಡ ಏನು ಹೆದರಿಸ್ತಿದ್ಯಾ ಬೆದರಿಸ್ತಿದ್ಯಾ, ನಿನ್ನ ಹೆದರಿಕೆ ಅದೆಲ್ಲ ಅವಳಲ್ಲ ನಾನು, ನನ್ಗೆ ಗೊತ್ತದೆ ನಾನು ಏನು ಮಾಡಬೇಕು ಅಂತ. ನಿನ್ನ ಮಾತು ಯಾರು ಕೇಳ್ತಾರೆ ಅಂತಿದ್ರೆ, ಹೌದಾ ಸರಿ ಆಯಿತು, ಅವ್ರು ಯಾರು ಅಂತ ನನಗೆ ತೋರಿಸು, ನಾನು ಅವ್ರ ಜೊತೆ ಮಾತಾಡಬೇಕು ಅಂತ ಹೇಳ್ತಿದ್ರೆ ನಿನ್ಗೆ ಯಾಕೆ ತೋರಿಸ್ಬೇಕು, ತೋರಿಸಲ್ಲ ಅಂತ ಹೇಳ್ತಿದ್ರೆ ನೀನು ತೋರಿಸಲ್ಲ ಅಂದರೆ ಬಿಡೋರು ಯಾರು, ನೀನು ತೋರಿಸೋ ತನಕ ಬಿಡೋದೇ ಇಲ್ಲ. ಸುಮ್ಮನೆ ನನ್ನ ಕೆಟ್ಟೋಳು ಆಗೋ ಹಾಗೆ ಮಾಡಬೇಡ, ನಿನಗೆ ಶ್ರೇಷ್ಠ ಅವರೇ ಅಂತ ಹೇಳಿ ಮರ್ಯಾದೆ ಕೊಡ್ತದೆ. ಯಾವಾಗ ನನ್ನ ತಂಗಿ ಮದುವೆ ದುಡ್ಡನ್ನು ಕದಿಯೋ ಆಗಲೇ ನೀನು ಮರ್ಯಾದೆನ ಕಳ್ಕೊಂಬಿಟ್ಟ. ಈಗ ಸಮಾಧಾನದಿಂದ ಕೇಳ್ತಾ ಇದ್ದೀನಿ, ಆಕೆ ಯಾರು ಅನ್ನೋದನ್ನ ನನಗೆ ಗೊತ್ತು ಮಾಡು ಅಂತ ಏನಾದರೂ ನೀನು ಕೇಳಲಿಲ್ಲ ಅಂದ್ರೆ ಮತ್ತೊಮ್ಮೆ ನಿನಗೆ ಭದ್ರಕಾಳಿಯಾಗಿ ರುದ್ರ ರೂಪನ ತೋರಿಸ್ಬೇಕಾಗತ್ತೆ ಅಂತ ಭಾಗ್ಯ ಹೇಳ್ತಿದ್ದಾಗೆ, ಏನು ಅವಳು ಯಾರು ಅನ್ನೋದನ್ನ ತೋರಿಸ್ಬೇಕಾ, ಸರಿ ಬಿಡು, ಅವಳು ಯಾರು ಅನ್ನೋದನ್ನ ತೋರಿಸೇ ಬಿಡ್ತೀನಿ, ನೀನು ಕೂಡ ನೋಡುವಂತೆ ಅಂತ ಶ್ರೇಷ್ಠ ಹೇಳಿದ ತಕ್ಷಣ ಈ ಕಡೆ ಪೂಜಾ ಸುಂದ್ರಿ ಹಿತ ಎಲ್ಲ ಶಾಕ್ ಆಗ್ತಿದ್ದಾರೆ. ಏನಾಗಬಾರ್ದು ಅಂತ ಅನ್ಕೋತಿದ್ವೋ ಅದೇ ಆಗ್ತದೆ. ಖಂಡಿತ ಭಾಗ್ಯ ಅಕ್ಕಂಗೆ ವಿಷಯ ಗೊತ್ತಾದ್ರೆ ಖಂಡಿತ ಅವಳು ಆ ಮನೇಲಿ ಇರುವುದಿಲ್ಲ. ಆಮೇಲೆ ಅತ್ತೆ ಮಾವ ನಮ್ಮನೆಗೆ ಬಂದರೆ ಎಲ್ಲ ಕೂಡ ಆಡ್ಕೋತಾರೆ, ಇಲ್ಲ ಭಾಗ್ಯ ಅಕ್ಕನ ಬದುಕು ಮುರಾಬಟ್ಟೆ ಆಗ್ಬಿಡುತ್ತೆ, ಇಲ್ಲ ಭಾಗ್ಯ ಅಕ್ಕಂಗೆ ಯಾವುದೇ ಕಾರಣಕ್ಕೂ ಅದು ತಾನು ಅನ್ನೋ ವಿಷಯ ಗೊತ್ತಾಗಬಾರ್ದು ಅನ್ಕೊಂಡಿದ್ದೆ. ಇಲ್ಲಿ ಪೂಜಾ ಎಂಟ್ರಿ ಕೊಡೋಕೆ ಸಿದ್ಧವಾಗ್ತದಾಳೆ. ಅದ್ರ ಜೊತೆಗೆ ಆ ಕಡೆ ತಾಂಡವ್ ಸತ್ಯ ಹೇಳ್ಬಿಡೋಣ, ಅಮ್ಮ ಹೇಗೂ ಕೇಳ್ತಿದ್ದಾರೆ, ಒಳ್ಳೆ ಮೂಡಲ್ಲಿದ್ದಾರೆ, ನನ್ನ ಶ್ರೇಷ್ಠ ಸಂಬಂಧನ ಹೇಳ್ಬಿಡೋಣ ಅಂತ ಆಲೋಚನೆ ಮಾಡ್ತಾರೆ. ಬಟ್ ಮತ್ತೊಂದು ಕ್ಷಣ ಕುಸುಮವರು ಹೇಳು, ರಾಜ ನೀನೇನಾದರೂ ಡಿವೋರ್ಸ್ ತಗೋಬೇಕು ಅಂತಿರೋದೇ ಮತ್ತೊಂದು ಹುಡುಗಿನ ಮದುವೆ ಆಗೋದಕ್ಕೋಸ್ಕರ ಅನ್ನೋ ವಿಷಯ ಏನಾದರೂ ಇದ್ದರೆ ನಾನು ಕೂಡ ತಿಳ್ಕೊತೀನಿ ಅಂದ ತಕ್ಷಣ, ಹೋ ಅಮ್ಮ ಇದಕ್ಕೆ ಇವಾಗ ಗೊತ್ತಾಯ್ತು ನೀನು ಯಾಕೆ ನನ್ನ ಹತ್ರ ಇಷ್ಟು ಪೂಸಿ ಹೊಡೆದು ಮಾತಾಡ್ತಿದ್ಯಾ ಅಂತ, ನಿನಗೆ ಮಗನ ಮೇಲೆ ಪ್ರೀತಿ ಬಂದಿಲ್ಲ, ಪೂಸಿ ಹೊಡೆದು ಸತ್ಯ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ಯಾ, ಭಾಗ್ಯಂಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ಯಾ, ಎಂಥ ಡ್ರಾಮಾ ಮಾಡ್ತಿದ್ಯಮ್ಮ, ನಾಟಕ ಮಾಡೋದನ್ನು ಕಲ್ತ್ಬಿಟ್ಯಾ, ನಿನ್ನ ಮಗ ನಾನು, ನೀನೇ ಇಷ್ಟು ಮಟ್ಟಿಗೆ ನಾಟಕ ಮಾಡ್ತೀಯಾ ಅಂದಮೇಲೆ ನಾನು ನೀನು ಹೇಗೆ ನಾಟಕ ಮಾಡಲ್ಲ ನೋಡ್ತಾ ಇರು ಅಂತ ಹೇಳಿದೆ. ಏನಮ್ಮ ಮಾತಾಡ್ತಿದ್ಯಾ, ಇನ್ನೊಂದು ಮದುವೆನ ಇನ್ನೊಂದು ಹೆಣ್ಣ ಹೇಗಮ್ಮ ಮನ್ಸು ಬಂತು ನಿನಗೆ ಇಂಥ ಆಲೋಚನೆ ಬರೋಕು, ನೀನಿಂಥ ಆಲೋಚನೆ ಬಂದಿದೆ ನಿನಗೆ ಅಂದರೆ ಖಂಡಿತ ನಾನು ಸರಿ ದಾರಿಲಿ ಹೋಗ್ತಿಲ್ಲ, ತಪ್ಪು ಮಾಡಿದ್ದೀನಿ ನಾನು ಅಮ್ಮ, ದಯವಿಟ್ಟು ನಿನ್ನ ಹತ್ರ ಕೈ ಮುಗ್ದು ಕೇಳ್ಕೊತಿದ್ದೀನಿ, ಇನ್ನೆಂದೂ ಕೂಡ ಈ ರೀತಿ ಮಾತಾಡಬೇಡಮ್ಮ, ನೀನು ಬೆಳೆಸಿರೋ ಸಂಸ್ಕಾರ ಕೊಟ್ಟಿರೋ ನಾನು, ನನ್ನಂಥ ಸಂಸ್ಕಾರದ ಮೇಲೆ ಅನುಮಾನ ಪಡ್ತಿದ್ಯಾ ಅಂದರೆ ನಾನು ತಪ್ಪೇ ಮಾಡಿರ್ಬೇಕಲ್ವಾ ಅಂತ ತುಂಬ ನೊಂದ್ಕೊಂಡು ಕೈ ಮುಗ್ದು ಬೇಡ್ಕೊಂಡು ಇನ್ನು ಮುಂದೆ ಈ ರೀತಿ ಮಾತಾಡಬೇಡ ಅಂತ ಬಿಗ್ ಡ್ರಾಮಾ ಮಾಡಿ ತಾಂಡವ್ ಹೋದರೆ ಈ ಕಡೆ ಕುಸುಮ ಅವರಂತೂ ತಮ್ಮ ಮಗನ ನಾಟಕನ ನಂಬೇ ಬಿಡ್ತಾರೆ. ಅಯ್ಯೋ ನನ್ನ ಮಗ ರಾಜ ಎಲ್ಲರೂ ಹೇಳ್ದಾಗೆ ತಪ್ಪು ಮಾಡಿಲ್ಲ, ನಾನೇ ಅನುಮಾನ ಪಟ್ಟು ತಪ್ಪು ಮಾಡಿಬಿಟ್ಟೆ, ಅವ್ನು ಯಾವತ್ತೂ ಕೂಡ ಸಂಸಾರಕ್ಕೆ ಮೋಸ ಮಾಡಿ ದ್ರೋಹ ಮಾಡಿ ಹೋಗೋನಲ್ಲ, ನಾನು ನನ್ನ ಮಗನಿಗೆ ಸರಿಯಾದ ಸಂಸ್ಕಾರನೇ ಕೊಟ್ಟು ಬೆಳೆಸಿದ್ದೀನಿ, ನನ್ನ ಮಗ ಒಳ್ಳೆಯವನೇ ಅಂತ ಅನ್ಕೋತಾ ಇದ್ರೆ ನೋಡ್ತೀಯಮ್ಮ, ನೀನು ಯಾವುದೇ ಕಾರಣಕ್ಕೂ ಕೂಡ ನನ್ನನ್ನು ಹಿಡಿಯೋಕ್ಕಾಗೋದೂ ಇಲ್ಲ, ನನ್ನ ಕಳ್ಳಾಟ ಬಯಲಾಗೋದೂ ಇಲ್ಲ, ಕ್ಯಾಚ್ ಮಾಡೋಕ್ಕಾಗಲ್ಲ ನಿನ್ನಿಂದ ಅಂತ ಅನ್ಕೋತಿದ್ದಾಗೆ ತಿರುಗಿ ನೋಡ್ತಾನೆ ಧರ್ಮ ಅಂಕಲ್. ಏನು ಮಾತಾಡ್ತಿದ್ಯಾ, ಏನು ಹಿಡಿಯೋಕ್ಕಾಗಲ್ಲ ಅಂತಿದ್ಯಲ್ಲ ಅಂದಾಗ ಈ ಕಡೆ ಕುಸುಮಾಡಿ ಕೂಡ ಬರ್ತಾರೆ. ಯಾಕೆ ಏನಾಯಿತು ಅಂತ ಕೇಳ್ತಿದ್ರೆ ಏನೋ ಹಿಡಿಯೋಕ್ಕಾಗಲ್ಲ ನನ್ನ ಯಾರಿಂದಲೂ ಅಂತಿದ್ದ ಅಂದಾಗ, ಏನೋ ಇದು ರಾಜ, ಅಂತ ಕೇಳ್ತಿದ್ದಾರೆ ಇಲ್ಲಿ ಕುಸುಮ ಅವರು. ಅದು ಹಾಗಲ್ಲ ಅಮ್ಮ, ನೀನು ಭಾಗ್ಯ ಜೊತೆ ಸಂಸಾರ ಮಾಡಿಸ್ಬೇಕು ಅಂತ ಪ್ರಯತ್ನ ಪಡ್ತಿದ್ಯಾ ಅಲ್ವಾ, ಅದೇನೇ ಮಾಡಿದ್ರು ಕೂಡ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದೆ ಅಷ್ಟೇ ಅಂತ ಕಳ್ಳನ್ ಥರ ಹೋಗ್ಬಿಡ್ತಾರೆ. ನೋಡಿದ್ರೆ ನಾನು ನನ್ನ ಮಗನ್ನ ಅನುಮಾನ ಪಟ್ಟೆ, ನನ್ನ ಮಗನ್ನ ವಿಚಾರಿಸ್ದೆ, ಅವ್ನು ನಾವು ಅಂದ್ಕೊಂಡಾಗೆ ಏನೂ ಕೂಡ ಹಾದಿ ತಪ್ಪಿಲ್ಲ, ಅವ್ನು ಮಾತಾಡ್ಸೆ ನಾನು ಕಂಡು ಹಿಡಿದ್ಬಿಟ್ಟೆ ಅಂದಾಗ ಆದರೂ ಕೂಡ ಏನೋ ನಡೀತಿದೆ ಏನು ಅಂತ ಅರ್ಥ ಆಗ್ತಿಲ್ಲ, ಬಟ್ ಏನೂ ಸರಿಯಾಗಿಲ್ಲ ಅನ್ನೋದಂತೂ ಸತ್ಯ ಅಂತ ಹೇಳ್ತಾರೆ. ಆದರೂ ಕೂಡ ಹೊರಗಿನ ಪ್ರಪಂಚ ಸರಿ ಇರೋದಿಲ್ಲ, ನಮ್ಮ ಮಗನ ಮೇಲೆ ನಾವೊಂದು ಕಣ್ಣು ಇಡಲೇಬೇಕು ಅಂತ ಕುಸುಮಾಂಡಿ ಹೇಳ್ತಾರೆ. ಈ ಕಡೆ ಭಾಗ್ಯ ಸರಿ ಆಯಿತು ಬಾ ಅಂತ ಹೇಳಿ ಶ್ರೇಷ್ಠ ಭಾಗ್ಯನ ಕರ್ಕೊಂಡು ಹೋಗ್ತಿದ್ರೆ ಪೂಜಾ ಬಂದು ಅಕ್ಕ ಅಂತದ್ದಾಗೆ ನಿನ್ನೆನೇ ಹುಡ್ಕೊಂಡು ಬಂದೆ, ನಿನಗೆ ಗೊತ್ತಿದ್ಯಾ ಈ ಶ್ರೇಷ್ಠ ಮದುವೆ ಆಗಿರೋ ಹುಡುಗನ ಮದುವೆ ಆಗೋಕೆ ಹೋಗ್ತಿದ್ದಾಳೆ, ಎಂಥ ಪಾಪಿ ಇರಬೇಕು, ಅದಕ್ಕೆ ಆ ಹುಡುಗಿನ ಬೇಚಿ ಮಾಡಬೇಕು ಅಂತ ಹೋಗ್ತಿದ್ದೀನಿ ಅಂದಾಗ ಅಕ್ಕ ನಮ್ಗೆ ಯಾಕಕ್ಕ ಅವಳ ವಿಷಯ ಬೇಡ ಬಿಡು ಅಂದಾಗ ಏನು ಮಾತಾಡ್ತಿದ್ಯಾ, ಈ ರೀತಿ ಮಾತಾಡ್ತಿದ್ಯಲ್ಲ ಪೂಜಾ, ಇದೇ ಜಾಗದಲ್ಲಿ ನಾನಿದ್ದಿದ್ರೆ ಏನು ಮಾಡ್ತಿದ್ಯಾ ನೀನು, ಇದೇ ರೀತಿ ಬಿಟ್ಬಿಡ್ತಿದ್ಯಾ ಅಂತ ಕೇಳಿದ ತಕ್ಷಣ ಪೂಜಾಗೆ ಮರು ಮಾತು ಬರ್ತಿಲ್ಲ. ಆದರೆ ಇಲ್ಲಿ ಶ್ರೇಷ್ಠ ಜೊತೆ ಭಾಗ್ಯ ಕಾರಲ್ಲಿ ಹೋಗಿ ಕುತ್ಕೊಂಡ್ರೆ ಈ ಕಡೆ ಶ್ರೇಷ್ಠನ ಎಳ್ಕೊಂಡು ಪೂಜಾ ಏನು ಮಾಡೋಕೆ ಹೊರಡ್ತಿದ್ಯಾ ಅಂದಾಗ ನನಗೂ ನಾಟಕ ಮಾಡಿ ಸಾಕಾಗಿದೆ, ಅದಕ್ಕೆ ಶುಭಂ ಹೇಳೋಣ ಅಂತ ಸಿದ್ಧವಾಗಿದ್ದೀನಿ ಅಂತದ್ದಾಗೆ ಈ ಕಡೆ ಪೂಜಾ ಬೇಡ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡಿ ಭಾಗ್ಯಗೆ ನಾನು ಮದುವೆ ಆಗಿರೋ ಹುಡುಗನ ಮದುವೆ ಆಗ್ತಿದ್ದೀನಿ, ಎರಡು ಮಕ್ಕಳಿದ್ದಾರೆ ಅನ್ನೋ ಎಲ್ಲ ಸತ್ಯ ಗೊತ್ತಾಗಿದೆ, ಯಾರನ್ನ ಅಂತ ನೋಡಬೇಕು ಅಂತ ಬಯಸ್ತಿದ್ದಾಳೆ, ಅದಕ್ಕೋಸ್ಕರ ನಿಮ್ಮ ಮನೆಗೆ ಬರ್ತಿದ್ದೀನಿ ಬೇಬಿ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ ಎಷ್ಟು ಟ್ರೈ ಮಾಡಿದ್ರು ಕೂಡ ಸ್ಟಾಪ್ ಮಾಡೋಕೆ ಆಗೋದಿಲ್ಲ. ಆ ಕಡೆ ತಾಂಡವ್ ಟೆನ್ಷನಲ್ಲಿದ್ದರೆ ಈ ಕಡೆ ಏನು ಮಾತಾಡ್ತಿದ್ರ ನೀವಿಬ್ರು ಅಂತ ಪೂಜಾ ಶ್ರೇಷ್ಠ ಹತ್ರಕ್ಕೆ ಮತ್ತೆ ಭಾಗ್ಯ ಬರ್ತಾರೆ. ಅಕ್ಕ ಬೇಡ ಅಕ್ಕ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಏನು ಮಾತಾಡ್ತಿದ್ಯಾ, ನನಗೆ ಸುಮ್ಮನೆ ಕೋಪ ಬರೋ ಹಾಗೆ ಮಾಡಬೇಡ, ನನ್ನ ಕಣ್ಮುಂದೆ ಇನ್ನೊಂದು ಹೆಣ್ಮಗಳು ಬದುಕು ಹಾಳಾಗ್ತಿದ್ರೆ ನೋಡ್ಕೊಂಡು ನಾನು ಸುಮ್ಮನೆ ಇರುವುದಿಲ್ಲ, ಈ ಮದುವೆ ಆಗೋದಕ್ಕೆ ನಾನು ಬಿಡುವುದಿಲ್ಲ, ನೀನು ನನ್ನ ಜೊತೆ ಬಾ ಅಂತ ಹೇಳ್ತಿದ್ರೆ ಬಾ ಪೂಜಾ ನಿನಗೂ ಕೂಡ ಗೊತ್ತಾಗ್ಲಿ ಯಾರು ಅಂತ ಅಂದಿದ್ದೆ. ಈ ಕಡೆ ಶ್ರೇಷ್ಠ ಪೂಜಾ ಹಾಗೆ ಭಾಗ್ಯ ಮೂವರು ಕೂಡ ಇಲ್ಲಿ ತಾಂಡವ್ ಅವರ ಮನೆಗೆ ಹೋಗ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಗೊತ್ತಿಲ್ಲ ಅದು ತಾನೇ ಅಂತ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಕರ್ಕೊಂಡು ಬಂದು ಭಾಗ್ಯ ಮನೆಗೆ ನಿಲ್ಲಿಸ್ತಿದ್ದಾಗೆ ಭಾಗ್ಯಗೆ ಅನುಮಾನ ಬಂದು ತನ್ನ ಮನೆಗೆ ಯಾಕೆ ಕರ್ಕೊಂಡು ಬಂದೆ ಅಂತದ್ದಾಗೆ ಇದು ನೀನೇ ಅನ್ನೋ ಸತ್ಯನ ಹೇಳ್ಬಿಡ್ತಾಳೆ ಶ್ರೇಷ್ಠ. ಏನಾಗತ್ತೆ ತಿಳ್ಕೊಬೇಕು ಅಂದರೆ
ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.